Hi, good morning guys. ಇವತ್ತು ಮನೆಯಲ್ಲಿ ಯಾರಿಲ್ಲ, ಸೊ ಹಾಗಾಗಿ ನಾಳೆ ಒಂದು ರಜೆ ಇದೆಯಲ್ವ, ಹಾಗಾಗಿ ಇವತ್ತು ಹೋಗ್ತಾ ಇದ್ದೀನಿ ಅಮ್ಮನ ಮನೆಗೆ. ಹಾಗೆ ನಾಳೆ ಫ್ರೆಂಡ್ ಮನೆಯಲ್ಲಿ House Warming ಇದೆ, ಅದಕ್ಕೂ ಹೋಗಬೇಕು ಅಂದ್ಕೊಂಡಿದ್ದೀನಿ. ಬಟ್ ಏನಾಗುತ್ತೆ ಗೊತ್ತಿಲ್ಲ. ಆಟೋಗೆ ಫೋನ್ ಮಾಡಿದ್ದೀನಿ, ಆಟೋ ಬರ್ಬೋದು. ಅದು ಅಲ್ಲದೆ ಇವಾಗ ಸನ್ಮಾನ ಸ್ಕೂಲಲ್ಲಿ ಮೀಟಿಂಗ್ ಇದೆ, ಅಲ್ಲಿಗೆ ಹೋಗಿಬಿಟ್ಟು ಸೀದಾ ಮನೆ ಕಡೆ ಹೋಗಬೇಕು ಅಂತ ಇದ್ದೀನಿ. ಸೊ ಗೈಸ್ ಬನ್ನಿ, ಇವತ್ತಿನ ಒಂದು ವ್ಲಾಗ್ನ ಸ್ಟಾರ್ಟ್ ಮಾಡುವ. ಬಾಮ್ಮ ಬಾ. ಗೈಸ್, ಇವಳನ್ನು ನೋಡಿ, ಹಲ್ಲು ತೆಗೀಲಿಕ್ಕೆ ಬಂದಿರೋದು ಇವತ್ತು. ಸೊ ಹ್ಞೂ ಏನ್ರಿ ಕೊಡು ಮಾತು ಪೋ. ಹ್ಞೂ ಮಾತು ಕೊಡು ಬಂಕು ಎಲ್ಲಿ ಗೈಸ್ ಗುಡ್ ಮಾರ್ನಿಂಗ್. ಇವತ್ತು ನನ್ನ ಫ್ರೆಂಡ್ ಮನೆಗೆ ಹೋಗ್ತಾ ಇದ್ದೀನಿ. ಸೊ House Warming ಇದೆ ಅಂತ ನಿನ್ನೆನೇ ಹೇಳಿದ್ದೆ, ಬಟ್ ನಿನ್ನೆ ಬಂದ ಮೇಲೆ ನನಗೆ ವಿಡಿಯೋ ಮಾಡೋಕ್ಕಾಗಲಿಲ್ಲ, ತುಂಬ ಹಸಿವಾಗಿತ್ತು, ಎಲ್ರಿಗೂ ಆಗೋದೆ. ಸೊ ಏನಂದರೆ ಇವತ್ತು ನಾನು ಮತ್ತೆ ಮಕ್ ಇವಳು ಮಾತ್ರ ಬರೋದು, ಅವಳು ಬರೋದಿಲ್ಲ ಅಂತ. ಇವಾಗ ಫಂಕ್ಷನ್ಗೆ ಹೋಗ್ಬೇಕಾದ್ರೆ ಮಕ್ಕಳಿಗೆ ತುಂಬ ಡಿಮ್ಯಾಂಡ್ ಇದೆ, ಅವರೇ ಬರೋದಿಲ್ಲ ಕರೆದ್ರೆ. ಸೊ ಅವಳು ಆಟ ಆಡ್ತಾ ಇದ್ದಲ್ಲ ನೋಡಿ, ಮಕ್ಕಳು ಸಿಕ್ಕಿದ್ದಾರೆ. ಹಾಗೆ ಬನ್ನಿ, ಇವತ್ತಿನ ಒಂದು ಜರ್ನಿ ಹೇಗಿರುತ್ತೆ ನೋಡೋಣ. ಬಟ್ ನನಗೆ ಏನು ಗಿಫ್ಟ್ ಕೊಡಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಸೊ ಸಣ್ಣದಾದರೂ ಕೊಡಲೇಬೇಕಲ್ವ, ಫ್ರೆಂಡ್ ಅಲ್ವಾ. ಸೊ ಹಾಗೆ ಇವತ್ತು ಹೋಗ್ತಾ ಇದ್ದೀನಿ, ಬನ್ನಿ. ಓಡೆ ಪೋಣೆ ನಂಗ ಹಾಂ ವಾಡೆಗೆ ಹಾಂ ಮೈಸೂರ್ಗ ಮೈಸೂರು ಕೊಂಡು ಮಕ್ಕಳಿಗೆ ಗೊತ್ತೇ ಇಲ್ಲ ಓಡೆ ಪೋಣೆ. ಲೇಟ್ ನೋಕು ಅಲ್ಲಿ ಫುಲ್ ಸೆಟ್ ಉಂಡಲ್ಲಿ.
ಹಾಂ, ಫುಲ್ ಸರ್, ಫುಲ್ ಸರ್.
ಹ್ಞೂ
ಇದೆ.
ಹ್ಞೂ ನಾವು ಹ್ಞೂ ಎಸ್ ಫೈನಲ್ಲಿ ಗಿಫ್ಟ್ ತೊಗೊಂಬಂದಿದ್ದೀನಿ ಸನ್ವನಷ್ಟು.
ಗೈಸ್, ಇದರ ಫುಲ್ ವಿಡಿಯೋ ಎಂಡಲ್ಲಿ ನಾನು ಹಾಕ್ತೀನಿ, ಸೊ ನೀವು ಕಂಪ್ಲೀಟಾಗಿ ವಾಚ್ ಮಾಡಿ. ಅದು ಕಿಲ್ಲಡಿ ಕಿಲ್ಲಡಿ ಕಲ್ತೀರಿ. ಐಜು ಚುಚ್ಚಮ್ಮಕ್ಕವಾ ಸಾಲ ಅವಸ್ಥೆ ನಾವು ಕೊಟ್ರಾಸಿಂಡು. ಗೈಸ್, ಫಂಕ್ಷನ್ ಎಲ್ಲ ತೀರ್ತು ಟಿಪ್ಪ ಹೌತುకు ಪೋನುಗು ರಿಕ್ಷೆಗೆ ವೆಯ್ಟ್ ಹಾಕಿವಲ್ಲ, ಆಟೋಗೆ ವೆಯ್ಟ್ ಮಾಡ್ತಾ ಇದ್ದೀವಿ ಇವಾಗ. ಕನ್ನಡದಲ್ಲಿ ಲಾಗ್ ಮಾಡ್ತೀನಿ, ಯಾಕಂದರೆ ನನ್ನ ಲಾಗ್ ಕರ್ನಾಟಕಕ್ಕೆ ಇಡೀ ರೀಚ್ ಆಗಬೇಕು, ಸೊ ಅದಕ್ಕೆ. ಓಡು ರೈಲು ಬದುಕಿನಲ್ಲಿ ಅವನಿಗಾಗಿ. ಅಲ್ಲಿ ಅಲ್ಲಿ ಹೋಯ್ಡ.